ಒಂದ್ ಪಾವ್ ಪುಡಿ, 2 ಸೇರು ಹಸಿಟ್ಟು, 500 ರೂಪಾಯಿ ದುಡ್ಡು ಕೊಡ್ಬೇಕಂತ ಕಣ್ರಪ್ಪ.
Hi, welcome back to Naksha YouTube channel. ಏನಕ್ಕಪ್ಪ ಟಮಟೆ ಹೊಡಿತಾ ಇದ್ದಾರೆ ಅಂದರೆ, ಇವತ್ತು ಮತ್ತು ನಾಳೆ ನಮ್ಮೂರಲ್ಲಿ ದೀಪೋತ್ಸವ ಐತೆ. ಇವತ್ತು ಬಂದುಬಿಟ್ಟು ನಮ್ಮ ಪಕ್ಕದ ಊರಲ್ಲಿ ದೀಪೋತ್ಸವ, ನಾಳೆ ಬಂದು ನಮ್ಮೂರಲ್ಲಿ ದೀಪೋತ್ಸವ. ಎಲ್ಲರ ಮನೆಯಿಂದ ಅಕ್ಕಿ, ರಾಗಿ ಹಸಿಟ್ಟು ಮತ್ತು ಬೆಲ್ಲ, ಸಾಂಬಾರು ಪುಡಿ ತೊಗೊಂಡು ಬಂದು ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಟಮಟೆ ತೊಗೊಂಡು ಸಾರ್ತಾ ಇದ್ದಾರೆ. ನಾಳೆ ನೈಟು ನಮ್ಮೂರಲ್ಲಿ ಅಡುಗೆ ಮಾಡಿಸ್ತಾ ಇದ್ದೀವಿ ದೀಪೋತ್ಸವಕ್ಕೆ. ಆದ್ರಿಂದನೂ ಇವತ್ತು ನೈಟ್ ಬಂದುಬಿಟ್ಟು ನಮ್ಮ ಪಕ್ಕದೂರಲ್ಲೇ ಬುಧನಹಳ್ಳಿ ಅಂತ ಐತೆ, ಅಲ್ಲಿ ದೀಪೋತ್ಸವ ಮಾಡ್ತಾ ಇರೋದ್ರಿಂದ ನಾವೆಲ್ಲರೂ ಅಲ್ಲಿಗೆ ಊಟ ಹೋಗ್ತೀವಿ. ನಮ್ಮೂರಿಂದ ಬಸವಣ್ಣನ ದೇವರು ಸಹ ಅಲ್ಲಿಗೆ ಹೋಗುತ್ತೆ, ನಾಲ್ಕು ಜನ ಹೊತ್ಕೊಳ್ಳೋ ದೇವರು. ಹಾಗೆ ನಾನು ಮತ್ತು ನನ್ನ ಮಗಳು ದುರ್ಗಕ್ಕೆ ಹೋಗ್ತಾ ಇದ್ವಿ. ಗಾಡೀಲಿ ಸ್ವಲ್ಪ ಪೆಟ್ರೋಲ್ ಇರಲಿಲ್ಲ. ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು, ಹಾಗೆ ನನ್ನ ಮಗಳು ಬರ್ತಡೇ ಇತ್ತು ನಾಡಿದ್ದು, ಅವಳಿಗೂ ಕಾಲು ಚೈನ್ ಕೊಡಿಸ್ದೆ. ಕಾಲು ಚೈನ್ ತೊಗೊಂಡು ಮತ್ತೆ ಪ್ರಾವಿಷನ್ ಸ್ಟೋರಿಗೆ ಹೋಗಿ ಧನ್ಯದ ಐಟಮ್ ತೊಗೊಂಡು, ಆ ಧನ್ಯ ಪುಡಿ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಐಟಮ್ ತೊಗೊಂಡು ದೀಪೋತ್ಸವಕ್ಕೆ ಎಣ್ಣೆ ಕೊಡಿಸ್ತೀವಿ ಅಂತ ಹೇಳಿದ್ದು ನಾವು. ಆದ್ದರಿಂದ ಎಣ್ಣೆನೂ ತೊಗೊಂಡು ನಾನು ಮತ್ತು ನನ್ನ ಮಗಳು ಹೊರಟ್ವಿ. ಅಲ್ಲೇ ಪಾನಿಪುರಿ ಮಾರ್ತಾಯಿದ್ದು ನೋಡಿಬಿಟ್ಟು ನನ್ನ ಮಗಳು ಪಾನಿಪುರಿ ಬೇಕು ಅಂದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ಪಾನಿಪುರಿ ಕೊಡಿಸ್ಕೊಂಡು ನಾನು ಮನೆಗೆ ಹೋದೆ. ನಾನು ಬರೋಷ್ಟರಲ್ಲಿ ಟೈಮ್ ಆಗಿತ್ತು. ನಮ್ಮೂರಿಂದ ಕಳಸ ಹೋಗುತ್ತೆ ಬಸವಣ್ಣನ ದೇವ್ರ ಜೊತೆಯಲ್ಲಿ. ಕಳಸನ ರೆಡಿ ಮಾಡಿಕೊಂಡು ಬ್ಯಾಲಮ್ಮನ ಪೈಕಿಯವರೇ ರೆಡಿ ಮಾಡ್ತಾರೆ ಕಳಸನ. ಮತ್ತು ಅವ್ರ ಪೈಕಿಯಲ್ಲಿ ಒಂದು ಚಿಕ್ಕ ಹುಡುಗಿ ಕಳಸನೂ ಸಹ ಹೊತ್ಕೋತಾರೆ. ಕಳಸ ತಗೊಂಡು ಈಗ ಬ್ಯಾಲಮ್ಮನ ದೇವಸ್ಥಾನದಲ್ಲಿ ಬಸವಣ್ಣ ಇದೆ, ತೊಗೊಂಡೋಗಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಇದು ಬಂದ್ಬಿಟ್ಟೆ ಬ್ಯಾಲಮ್ಮನ ದೇವಸ್ಥಾನ ಅಂತ. ನಮ್ಮೂರು ಮತ್ತು ಪಕ್ಕದೂರು ಬುಧನಹಳ್ಳಿ, ಎರಡು ಊರು ದೇವರು ಒಂದೇ, ಬ್ಯಾಲಮ್ಮ ಮತ್ತು ಬಸವಣ್ಣ. ನಮ್ಮೂರಲ್ಲಿ ಏನಕ್ಕಪ್ಪ ಬಸವಣ್ಣ ಇಟ್ಟಿದ್ದಾರೆ ಅಂದರೆ, ನಾಲ್ಕು ಜನ ಹೊತ್ಕೊಳ್ಳೋ ಬಸವಣ್ಣನ ನಮ್ಮೂರು ಬ್ಯಾಲಮ್ಮನ ದೇವಸ್ಥಾನದಲ್ಲಿ ಇಟ್ಟಿರೋದು. ಅಲ್ಲಿ ಬಂದ್ಬಿಟ್ಟು ಗರ್ಭಗುಡಿ ಇರೋದು ಬುಧನಹಳ್ಳಿಲಿ ಬಸವಣ್ಣಂದು. ಈಗ ಅದನ್ನ ಕಟ್ಟಿಸ್ತಾ ಇದ್ದಾರೆ. ಇದು ಹೊತ್ಕೊಳ್ಳೋ ದೇವರು ಯಾವಾಗಲೂ ಅಷ್ಟೇ, ಅದ್ರ ಬಟ್ಟೆ ಒಡವೆ ಎಲ್ಲ ನಮ್ಮ ಬ್ಯಾಲಮ್ಮನ ದೇವಸ್ಥಾನದಲ್ಲೇ ಇರೋದು. ಬಸವಣ್ಣನ ಪೂಜಾರಪ್ಪ ಬುಧನಹಳ್ಳಿಯವರು, ಅವ್ರು ಇಲ್ಲಿಗೆ ಬಂದು ಪೂಜೆ ಮಾಡ್ತಾರೆ ಬಸವಣ್ಣನ ದೇವ್ರಿಗೆ. ಈ ದೇವರೇ ಬಸವಣ್ಣ ದೇವರು. ಬ್ಯಾಲಮ್ಮನ್ನ ತಗೊಂಡೋಗಲ್ಲ ಅವರು, ಈಗ ಕಟ್ಟಲ್ಲ ಬ್ಯಾಲಮ್ಮನ ದೇವರು. ಬ್ಯಾಲಮ್ಮನ ಹಬ್ಬದ ದಿವಸ ಮಾತ್ರ ಕಟ್ಟೋದು ದೇವ್ರನ್ನ. ಈಗ ಮಾರಮ್ಮನ ದೇವಸ್ಥಾನದ ಹತ್ರನ ಬಸವಣ್ಣನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಬ್ಯಾಲಮ್ಮನ ದೇವಸ್ಥಾನದ ಆಪೋಸಿಟಲ್ಲೇ ಮಾರಮ್ಮನ ದೇವಸ್ಥಾನ ಇರೋದು. ಈಗ ಮಾರಮ್ಮನ ದೇವಸ್ಥಾನ ಮತ್ತು ರಾಮ ಮಂದಿರ ಎಲ್ಲ ಅಕ್ಕಪಕ್ಕನೇ ಇರೋದು. ಇದು ಬಂದು ರಾಮ ಮಂದಿರ. ನಮ್ಮದು ಮಾರಮ್ಮನ ದೇವಸ್ಥಾನ ಎಲ್ಲ ಬಿದ್ದೋಗ್ಬಿಟ್ಟಿದೆ, ವಿಗ್ರಹನೇ ಗೆದ್ದಲು ತಿಂತಾ ಇದೆ. ಈಗ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡವ್ರೆ, ಇನ್ನೂ ಕಾಲ ಕೂಡಿ ಬಂದಿಲ್ಲ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಈಗ ಬಸವಣ್ಣನ ಕರ್ಕೊಂಡು ಹೋಗಿದ್ದಾರೆ ಮಾರಮ್ಮನ ದೇವಸ್ಥಾನದ ಹತ್ರ. ಮುಂಚೆ ಎಲ್ಲ ನಡ್ಕೊಂಡೇ ತೊಗೊಂಡೋಗ್ತಾಯಿದ್ರು ದೇವ್ರನ್ನ. ಈಗ ಟೆಂಪೋದಲ್ಲಿ ಕೂರಿಸ್ಬಿಡ್ತಾರೆ, ಯಾರೂ ಹೊರೋರಿಲ್ಲ ಅಂದ್ಬಿಟ್ಟು ಈಗ ಟೆಂಪೋದಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವ್ರನ್ನ ಕಳಿಸಿ ಒಂದು ಅರ್ಧ ಗಂಟೆ 1 ಅವರ್ ಆದಮೇಲೆ ನಮ್ಮೂರವರೆಲ್ಲರೂ ಹೋಗ್ತಾರೆ. ನಮ್ಮೂರವರೆಲ್ಲ ಹೋಗಿ ಅಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಇನ್ನು ಬರೋದೆ. ನೈಟ್ 9 ಗಂಟೆ 10 ಗಂಟೆ ಆಗುತ್ತೆ ಮನೆಗೆ ಬರೋಷ್ಟರಲ್ಲಿ. ಆಲ್ರೆಡಿ ಎಲ್ಲ ಹೋಗ್ಬಿಟ್ಟಿದ್ರು. ನಾನು, ನನ್ನ ಮಗ, ನನ್ನ ಮಗಳು ಈಗ ಹೋಗ್ತಾ ಇದ್ದೀವಿ. ಯಾಕಂದರೆ ಜಾಸ್ತಿ ಲೇಟ್ ಆದರೆ ನನ್ನ ಮಗಳು ಬಡ್ಕತ್ತಾಳೆ, ನಂಗೆ ನಿದ್ದೆ ಬತ್ತೈತೆ ಎತ್ಕೊಳ್ಳಮ್ಮ ಅಂತ. ಆದ್ದರಿಂದ ಸ್ವಲ್ಪ ದೇವರೆಲ್ಲ ಕುಣಿತಾ ಇದೆ ಅಂದಾಗ ಫೋನ್ ಮಾಡು ಅಂತ ಹೇಳಿದೆ ನಮ್ಮ ಊರ್ಗಿತಿಗೆ. ಅವ್ರು ಫೋನ್ ಮಾಡಿದರು. ಈಗ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಹೋದೆ, ಅಷ್ಟರಲ್ಲಿ ದೇವರೆಲ್ಲ ಕುಣಿತಾ ಇದ್ದೋ.
ನನ್ನ ಫ್ರೆಂಡು ಬಿಟ್ಬಿಟ್ಟು ಬಂದವಳು ಇವಳೆಂತ ಫ್ರೆಂಡು? ಏನು ಬರಲ್ಲ ಅಂತ ನಿಮ್ಗೆ ಅಂತ. ದೇವರೆಲ್ಲ ಕುಣ್ದಿದ್ದಾಯ್ತು. ಈ ದೇವ್ರು ಬಂದ್ಬಿಟ್ಟು ಮಾರಮ್ಮ ದೇವರು, ಬುಧನಹಳ್ಳಿ ಗ್ರಾಮದಲ್ಲಿರುವಂಥ ಮಾರಮ್ಮ. ಬಸವಣ್ಣ ಏನು ಕುಣಿಯಲ್ಲ, ಹೊತ್ಕೊಂಡು ನಿಂತಿರ್ತಾರೆ. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ನೋಡಿ, ದೀಪಗಳೆಲ್ಲ ಹಚ್ಚಿದ್ರು ನಾನು ಬರೋಷ್ಟ್ರಲ್ಲಿ ಆಲ್ರೆಡಿ. ಈಗ ಬಸವಣ್ಣ ಮತ್ತು ಮಾರಮ್ಮ ಎಲ್ಲ ದೇವಸ್ಥಾನದ ಹತ್ರ ಕೂರಿಸ್ತಾರೆ ಒಳಗಡೆ. ಈಗ ನಾವೆಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂಚೂರು ಹಾಕಿ ಹಂಗೆ. ಎಲ್ಲಾಯ್ತು ಮಣ್ಣು? ಏ, ಕೈ ಹಾಕಿ ಒಂದು ಸ್ವಲ್ಪ ಅಣ್ಣ ತೊಳ್ಕಳೆ. ನೋಡಿ, ಊಟಕ್ಕೆ ಟೊಮೊಟೊ ಬಾತು, ಚಟ್ನಿ, ಅನ್ನ, ಸಾಂಬಾರ್, ಪಾಯಸ, ಬೂಂದಿ ಮಾಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಈಗ ದೇವ್ರನ್ನ ಕೂರ್ಸಿದ್ರವಲ್ಲ, ಅಲ್ಲಿಗೆ ಹೋದ್ವಿ. ದೇವ್ರನ್ನೆಲ್ಲ ಕೂರ್ಸಿರೋದನ್ನೆಲ್ಲ ಒಂದ್ಸಲ ನೋಡಿಕೊಂಡು ಮನೆಗೆ ಹೋದ್ವಿ. ನಾನು, ನನ್ನ ಮಗ, ನನ್ನ ಮಗಳು ಮತ್ತು ರಾಧಕ್ಕನು ಬರ್ತೀನಿ ಅಂದರು. ಎಲ್ಲರೂ ಗಾಡೀಲಿ ಮನೆಗೆ ಹೋದ್ವಿ. ನೋಡಿ, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.